ಎಲ್ಲರಿಗೂ ನಮಸ್ಕಾರ. ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ಎಂದು ಕನ್ನಡ ನಾಡಿನ ಕುರಿತು ಹಾಡಿ ಹೊಗಳಿದ ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ ಕುವೆಂಪುರವರು ನಮ್ಮ ನಾಡಿನ ಹೆಮ್ಮೆ. ಕುವೆಂಪು ಎಂದರೆ ಕೇವಲ ಒಬ್ಬ ಕವಿಯಲ್ಲ, ಅವರೊಬ್ಬ ವಿಶ್ವಮಾನವ ಸಂದೇಶದ ಹರಿಕಾರ. ಕುವೆಂಪುರವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಆರಂಭದಲ್ಲಿ ಅವರು ಸಾಹಿತ್ಯಗಳನ್ನು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯುತ್ತಿದ್ದರು. ಒಂದು ದಿನ ಐರಿಷ್ ಕವಿ ಜೇಮ್ಸ್ ಕಸಿನ್ಸ್ ಅವರು ಕುವೆಂಪುರವರಿಗೆ, ನೀವು ಸಿದ್ಧ ಉಡುಪಿನಂತೆ ಸಾಹಿತ್ಯವನ್ನು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯುತ್ತೀರಿ, ಅದರ ಬದಲು ನಿಮ್ಮ ತಾಯಿ ನುಡಿಯಾದ ಕನ್ನಡದಲ್ಲಿ ಏಕೆ ಬರೆಯಬಾರದು? ನಿಮ್ಮ ಶಕ್ತಿ ನಿಮ್ಮ ಭಾಷೆಯಲ್ಲಿದೆ ಎಂದು ತಿಳಿಸಿದರು. ಈ ಮಾತು ಕುವೆಂಪುರವರ ಜೀವನವನ್ನೇ ಬದಲಿಸಿತು. ಅಂದಿನಿಂದ ಅವರು ಸಾಹಿತ್ಯಗಳನ್ನು ಕನ್ನಡದಲ್ಲೇ ಬರೆಯಲು ಆರಂಭಿಸಿದರು. ಕುವೆಂಪುರವರ ಮಹಾಕಾವ್ಯದ ಹೆಸರು ಶ್ರೀರಾಮಾಯಣ ದರ್ಶನ. ಕುವೆಂಪುರವರು ನಮ್ಮ ಹೆಮ್ಮೆಯ ನಾಡಗೀತೆಯಾದ ಜಯ ಭಾರತ ಜನನಿಯ ತನುಜಾತೆಯನ್ನು ಬರೆದವರು. ಕುವೆಂಪುರವರ ಪ್ರಮುಖ ಪ್ರಶಸ್ತಿಗಳು: ಕನ್ನಡಕ್ಕೆ ಮೊದಲು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟರು. ಕರ್ನಾಟಕ ಸರ್ಕಾರ ಅವರಿಗೆ ರಾಷ್ಟ್ರಕವಿ ಮತ್ತು ಕರ್ನಾಟಕ ರತ್ನ ಹಾಗೂ ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿತು. ಇವರ ಕೆಲವು ಮಾತುಗಳು ಇಂದಿಗೂ ನಮಗೆ ದಾರಿದೀಪವಾಗಿದೆ. ಓ ನನ್ನ ಚೇತನ ಆಗು ನೀಯ ನಿಕೇತನ ಅಂದರೆ ಮನಸ್ಸು ಯಾವುದೇ ಸಂಕುಚಿತ ಭಾವನೆಗಳಿಗೆ ಒಳಗಾಗದೆ ವಿಶಾಲವಾಗಿರಬೇಕು. ಕುವೆಂಪುರವರು ಜಾತಿ ಮತಗಳನ್ನು ಮರೆತು ಒಂದೇ ಆಗುವ ಕರೆ ನೀಡಿದರು. ಅಂತಹ ಮಹಾನ್ ಕವಿಯ ದಾರಿಯಲ್ಲಿ ಸಾಗುವುದು ನಮ್ಮೆಲ್ಲರ ಕರ್ತವ್ಯ. ಡಿಸೆಂಬರ್ 29 ಕುವೆಂಪುರವರ ಜನ್ಮದಿನ. ಕುವೆಂಪುರವರಿಗೆ ಜನ್ಮದಿನದ ಶುಭಾಶಯಗಳು. ಧನ್ಯವಾದಗಳು.